Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮನೆಯಲ್ಲೇ ಸ್ವಲ್ಪ ಮಟ್ಟಿಗೆ ನಾವು ಟಿಪ್ಸನ್ನು ಫಾಲೋ ಮಾಡೋಣ. ಒಂದು 5 ಟಿಪ್ಸ್, 5 ಟಿಪ್ಸಲ್ಲಿ ನಮ್ಗೆ ಯೂಸ್ಫುಲ್ ಆಗೋ ಟಿಪ್ಸಸ್ ಇರುತ್ತೆ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಹಾಗೆ ಅದು ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡೋಣವಾ ಈಗ? ಇವಾಗ ನೋಡೋಣ. ನೋಡಿ, ನಾನು ಸಾಂಬಾರು ಇಟ್ಬಿಟ್ಟು ಮರ್ತೋಗಿ ಸೊ ಪಾತ್ರೆ ಎಲ್ಲ ಸೀದೋಗ್ಬಿಟ್ಟಿದೆ, ಫುಲ್ ಸೈಡಲ್ಲೆಲ್ಲ ಉಜ್ಜಿಬಿಟ್ಟಿದ್ದೀನಿ. ಸೊ ಇದು ಮಾತ್ರ ಹೋಗಲ್ಲ. ಸೊ ಇದು ಈಸಿಯಾಗಿ 5 ಮಿನಿಟ್ಸೆಲ್ಲ ರಿಮೂವ್ ಮಾಡ್ಬೋದು. ಅದು ಯಾವ ಥರ ಅಂತ ಇವಾಗ ನೋಡೋಣ. ತುಂಬ ಸ್ಟೀಲ್ನಾರಲ್ಲಿ ಉಜ್ಜಿದ್ರೂ ಹೋಗಲ್ಲ ಇದು. ಸೊ ನಾವು ಈಗ ಈ ಟಿಪ್ಸನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ಇಲ್ಲಿ ನೋಡಿ, ಸ್ಟೌವ್ನ ಆನ್ ಮಾಡಿಕೊಂಡು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾವು ಒಂದೆರಡು ಕಪ್ಪಷ್ಟು, ತುಂಬ ಜಾಸ್ತಿ ಬೇಡ, ಆಮೇಲೆ ಫುಲ್ ಉಕ್ಕೋಗ್ಬಿಡುತ್ತೆ. 1 ಕಪ್ಪು ಅಥವಾ 1.5 ಕಪ್ ನೀರು ಹಾಕು. ನೋಡಿದ್ರಲ್ಲ, ಈಗ ಅರ್ಧ ಪಾತ್ರೆ ಅಷ್ಟು, ಅಂದರೆ ಅದಕ್ಕಿಂತ ಕಮ್ಮಿ ಇದೆ ನೀರು. ಸೊ ಇಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಇಟ್ಬಿಡಿ. ಸೊ ನಾವೀಗ ಇದರಲ್ಲಿ ಸ್ವಲ್ಪ ಮನೆಯಲ್ಲಿ ಅಡುಗೆಗೆ ಬಳಸುವಂಥ ಅಡುಗೆ ಸೋಡಾ ಸ್ವಲ್ಪ ಮಟ್ಟಿಗೆ, ಹಾಗೆ ಸ್ವಲ್ಪ ಕಲ್ಲುಪ್ಪು, ಹಾಗೆ ನೋಡಿ ಸ್ವಲ್ಪ ಸೋಪಿನ ಪುಡಿ. ನಿಮ್ಮ ಮನೇಲಿ ಯಾವುದನ್ನು ನೀವು ಬಳಸ್ತೀರೋ ಅದನ್ನೇ ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ ಸೋಪಿನ ಪುಡಿ. ಹಾಗೆ ಒಂದು ಅರ್ಧ ಪೀಸು ಲೆಮೆನ್ನು ಚೆನ್ನಾಗಿ ಹಿಂಡ್ಬಿಟ್ಟು ನೀವು ಅದರಲ್ಲೇ ಹಾಕ್ಬಿಡಿ. ನೋಡಿ, ಈ ಥರ ಹಾಕ್ಬಿಡಿ. ಚೆನ್ನಾಗಿ ಕುದಿ ಬರಬೇಕು ಇದು. ಈ ಥರ ಪಾತ್ರೆಗಳು ಆಮೇಲೆ ಬಾಣಲೆಯಲ್ಲಿ ತಳದಲ್ಲಿ ಫುಲ್ಲು ಕಪ್ಪಗಾಗಿರುತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡ್ಬೋದು ಈ ಟಿಪ್ಸ್ನ ಫಾಲೋ ಮಾಡಿಕೊಂಡ್ರೆ. ನೋಡಿ, ಈ ಥರ ಕುದಿ ಬಂದ್ಬಿಡತ್ತೆ, ಫುಲ್ ಉಕ್ಕೋಗ್ಬಿಡುತ್ತೆ. ಯಾಕೆಂದರೆ ನಾವು ಕುಕ್ಕಿಂಗ್ ಸೋಡಾ, ಲೆಮೆನ್ನು ಎಲ್ಲ ಹಾಕಿದ್ದೀವಲ್ಲ. ಸೊ ಲೋ ಫ್ಲೇಮ್ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಟ್ಕೋಬೇಡಿ, ಎಲ್ಲ ಫುಲ್ ಉಕ್ಕೋಗ್ಬಿಡುತ್ತೆ. ಅವಾಗ ನೋಡಿ ಎಲ್ಲ ಹೇಗೆ ಬಿಟ್ಕೋತಾ ಇದೆ, ತಳ ಸೀದೋಗಿರೋದೆಲ್ಲ ನೀಟಾಗಿ ಬಿಟ್ಕೊಂಡ್ಬಿಡತ್ತೆ. ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 5ರಿಂದ 10 ನಿಮಿಷ ನೀಟಾಗಿ ಕುದ್ರೆ ಫುಲ್ ಕ್ಲೀನ್ ಆಗುತ್ತೆ. ನೀವು ಯಾವ್ದಾದ್ರು ಇನ್ನೂ ಕಪ್ಪಗಾಗಿರೋ ಪಾತ್ರೆ ಇದ್ದರೆ ಇದ್ರ ಒಳಗಡೆ ಇಡಿಸೋ ಥರದ್ದು ಚಿಕ್ಕದು ಏನಾದರೂ ಕಪ್ಪಗಾಗಿದ್ರೆ ಅದ್ರೊಳಗಡೆ ಹಾಕಿ, ಅದು ಕೂಡ ಕ್ಲೀನ್ ಆಗುತ್ತೆ. ಇಲ್ಲ ಇದೇ ಮೆಥಡು ನೀವು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು ಇಟ್ಕೊಂಡು, ಅದೇ ಇದೇ ಪಾತ್ರೆ ಸೀದೋ ಬಾಣಲೆ ಥರದ್ರಲ್ಲಿ ಏನಾದರೂ ಹಾಕ್ಕೊಂಡು ನೀವು ಈ ಥರ ಪಾತ್ರೆ ಕೆಳಗಡೆ ಫುಲ್ಲು ಕಪ್ಪಗಾಗಿದೆ ಅಂದರೆ ನೀವು ಈ ಪಾತ್ರೆನೇ ಎತ್ತಿ ನೀವು ಅದರೊಳಗಡೆ ಇಟ್ಟರೆ ನೀಟಾಗಿ ರಿಮೂವ್ ಆಗುತ್ತೆ. ನೋಡಿ ಎಷ್ಟು ನೀರು ಗಲೀಜು ಬಂದಿದೆ, ಎಲ್ಲ ಫುಲ್ಲು ಕ್ಲೀನ್ ಆಗ್ತಾ ಇದೆ. ನೋಡಿ, ಇರ್ತಾ ಇರ್ಬೋದು ಪಾತ್ರೆಯಲ್ಲಿ ನೋಡಿ ಎಷ್ಟು ನೀಟಾಗಿ ರಿಮೂವ್ ಆಗಿದೆ ಅಂತ. ಫುಲ್ಲು ಮೇಲೆ ಬಂದ್ಬಿಟ್ಟಿದೆ, ತಳದಲ್ಲಿ ಸೀದೋಗಿರೋದು ಫುಲ್ಲು ಮೇಲೆ ಬಂದಿದೆ. ನಾವು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಫುಲ್ಲು ಸ್ಕ್ರಬ್ಬಲ್ಲಿ ಉಜ್ಜಿಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ನೋಡಿ ಎಷ್ಟು ಬಂದಿದೆ ಮೇಲ್ಗಡೆ ನೋಡಿ.
ನೋಡಿ, ಫುಲ್ಲು ಸೀದೋಗಿರೋದೆಲ್ಲ ಈ ಥರ ಬಂದ್ಬಿಡತ್ತೆ. ಅಷ್ಟು ನೀಟಾಗಿ ಫಾಸ್ಟಾಗಿ ರಿಮೂವ್ ಆಗಿಬಿಡತ್ತೆ. ನಾವು ವಾಶ್ ಮಾಡಿಬಿಟ್ಟು ತೊಗೊಂಬರೋಣ, ಯಾವ ಥರ ಆಗಿದೆ ಅಂತ ನೋಡೋಣ. ಇದು ನೋಡಿ, ಒಳಗಡೆ 0.75% ಬಂದ್ಬಿಟ್ಟಿದೆ. ಸ್ವಲ್ಪ ನಾವು ಇದನ್ನು ಸ್ವಲ್ಪ ಸ್ಕ್ರಬ್ಬಲ್ಲಿ ಉಜ್ಜ ನೋಡಿ, ಒಳಗಡೆ ನೀರೆಲ್ಲ ಬೊಗ್ಗಿಸ್ಬಿಟ್ರೆ ನೋಡಿ ಇಷ್ಟು ಗಸಿ ಬಂದ್ಬಿಟ್ಟಿದೆ, ಎಲ್ಲ ನೀಟಾಗಿ ರಿಮೂವ್ ಆಗಿದೆ. ಇನ್ನೊಂದು ಸ್ವಲ್ಪ ಮಾತ್ರ ನಾವು ಉಜ್ಜಿಬಿಟ್ಟು ತೆಗೆದ್ರೆ ಆಯಿತು. ನಾನು ಈಗ ಸ್ಟೀಲ್ ಸ್ಕ್ರಬ್ ತೊಗೊಂಡಿದ್ದೀನಿ, ಸ್ವಲ್ಪ ಉಜ್ಜಿಬಿಟ್ಟು ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಪ್ರೆಸ್ ಮಾಡಿ ಸ್ವಲ್ಪ ನೀಟಾಗಿ ಒಂದೆರಡು ನಿಮಿಷ ಉಜ್ಜಿಬಿಟ್ರೆ ಕ್ಲೀನಾಗಿ ರಿಮೂವ್ ಆಗಿಬಿಡುತ್ತೆ. ಸುಮ್ಮನೆ ಈ ಥರ ಆದಾಗ ಅಯ್ಯೋ ಇದನ್ನು ಯಾರು ಕ್ಲೀನ್ ಮಾಡ್ಕೋತಾರೆ ಅಂತ ಎಸ್ದು ಬಿಡ್ತಾರೆ ಕೆಲವು ಜನ. ಸೊ ಇಲ್ಲಾಂದರೆ ಹಳೆ ಪಾತ್ರೆಗಳಲ್ಲಿ ಹಾಕಿಟ್ಬಿಡ್ತಾರೆ. ಸ್ವಲ್ಪ ಶ್ರಮ ವಹಿಸಿದ್ರೆ ಯಾವ ಪಾತ್ರೆನೂ ಹಾಳಾಗಲ್ಲ. ನೋಡಿ, ಇದಾಗಿದೆ. ಈಗ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಫುಲ್ ಕ್ಲೀನ್ ಆಗಿಬಿಟ್ಟಿದೆ. ಈಗ ವಾಶ್ ಮಾಡೋಣ. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ನೋಡಿ, ಯಾವ ಥರ ಇತ್ತು ಪಾತ್ರೆ, ಯಾವ ಥರ ಆಗಿದೆ ಅಂತ ಕ್ಲೀನಾಗಿ ವಾಶ್ ಆಗಿಬಿಡ್ತು. ಸೊ ಈ ಥರ ನಿಮ್ಮನೇಲಿ ಕೂಡ ನೀವು ಮಾಡ್ಕೊಳ್ಳಿ. ನೋಡಿದ್ರಾ, ಸ್ವಲ್ಪ ಕಷ್ಟಪಡಬೇಕಷ್ಟೇ, ಕಷ್ಟಪಟ್ಟರೆ ಎಲ್ಲದನ್ನು ಸುಖನೇ ಅನ್ನೋ ಥರ ಸ್ವಲ್ಪ ಕಷ್ಟಪಟ್ಟು ಈ ಥರ ಮಾಡ್ಕೊಳ್ಳಿ. ತವಾ ಪ್ಯಾನ್ ಏನಾದ್ರು ಇದೆಯಲ್ಲ, ಹಳೇದಾಗಿರುತ್ತೆ ತುಂಬ, ಸೈಡಲ್ಲೆಲ್ಲ ತುಂಬಾ ಆಯಿಲ್ದೆಲ್ಲ ಕಟ್ಕೊಂಡಿರುತ್ತೆ. ಅದನ್ನು ನಾವು ಹಾಗೆ ಇಟ್ಬಿಟ್ಟಿರ್ತೀವಿ ಯೂಸ್ ಮಾಡದೆ. ಸೊ ಯಾವ ಥರ ಕ್ಲೀನ್ ಮಾಡಬೇಕು ಅಂತ ನೋಡ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನೀವು ಹಾಗೆ ನಾವು ತಣ್ಣಗಿರೋದನ್ನೇ ಮಾಡಬಾರ್ದು, ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಈ ಥರದ್ದೊಂದು ತೊಗೊಂಡು ನಾವು ಈ ಸೈಡಲ್ಲೆಲ್ಲ ನೀಟಾಗಿ ಇದನ್ನು ಈ ಥರ ಮಾಡಿಕೊಂಡ್ರೆ ನೀಟಾಗಿ ಬಂದುಬಿಡುತ್ತೆ ಅದು. ನೋಡಿ, ಈ ಸೈಡಲ್ಲಿ ನೋಡಿ, ಇಲ್ಲಿ ನೋಡಿ, ಈಗೆಲ್ಲ ನೀಟಾಗಿ ಎದ್ಬಿಡುತ್ತೆ. ಸೊ ಫ್ರೀಯಾಗಿ ಮನೇಲಿದ್ದಾಗ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಎಷ್ಟು ನೀಟಾಗಿ ಈ ಥರ ಎದ್ದು ಬಿಡುತ್ತೆ. ಈ ರೀತಿ ಎಲ್ಲದನ್ನು ಹೀಗೆ ಉಜ್ಕೋಬೇಕಾಗತ್ತೆ. ನೀಟಾಗಿ ಈ ಥರ ರಿಮೂವ್ ಮಾಡಿಕೊಂಡು ಅದು ಸ್ಟವ್ ಮೇಲೆ ಇಟ್ಕೊಂಡೇ ಮಾಡ್ಕೋಬೇಕು ನೀವು. ಬಿಸಿಯಲ್ಲೇ ಇದು ನೀಟಾಗೋದು, ಇಲ್ಲಾಂದರೆ ಆಗಲ್ಲ ಅದು. ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ಅಂತ. ಹಾಗೆ ಸೈಡಲ್ಲೂ ಇದ್ದರೆ ಹೀಗೆ ಮಾಡ್ಕೊಳ್ಳಿ.
ಈಗ ಎಲ್ಲದನ್ನು ನೋಡಿ ಇದರಲ್ಲಿ ಎಷ್ಟಿದೆ ಅಂತ. ಸೊ ಎಲ್ಲ ಈ ಥರ ಮಾಡಿಕೊಂಡ್ರೆ ಈ ಥರ ಎಲ್ಲ ಬಂದ್ಬಿಡುತ್ತೆ. ಹಾಗೆ ಬಿಸಿ ಇದ್ದಾಗಲೇ ನೀವು ತವಾ ಕ್ಲೀನ್ ಮಾಡೋಕೆ ಹೋಗಬಾರ್ದು, ಸ್ವಲ್ಪ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾದ್ಮೇಲೆ ಮತ್ತೆ ನೀವು ಸ್ಕ್ರಬ್ಬಲ್ಲಾಗಲಿ ಬ್ರಷಲ್ಲಾಗಲಿ ಯಾವುದ್ರಲ್ಲಾದರೂ ಕ್ಲೀನ್ ಮಾಡಬೇಕು. ಬಿಸಿ ಇದ್ದಾಗಲೇ ತವಾಗೆಲ್ಲ ನೀರು ಹಾಕಿದ್ರೆ ಸೊ ತವಾ ಕೋಟಿಂಗ್ ಹಾಳಾಗುತ್ತೆ, ಆಮೇಲೆ ದೋಸೆ ಆ ಥರ ಚೆನ್ನಾಗಿ ಬರೋದಿಲ್ಲ. ಮನೆಯಲ್ಲೂ ಅಷ್ಟೇ, ನೀವು ಬಿಸಿ ಇದ್ದಾಗ ಅದಕ್ಕೆ ನೀರು ಹಾಕಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಯಾವ ಥರ ಬಂದಿದೆ ಅಂತ. ಸೊ ನಾವೀಗ ಬ್ಯಾಕ್ ಸೈಡ್ ಕೂಡ ನಮಗೆ ಸೈಡಲ್ಲಿ ಹಾಗೇ ಇರುತ್ತೆ, ತೋರಿಸ್ತೀನಿ ರೀ. ನೋಡಿ, ಈ ಸೈಡಲ್ಲೆಲ್ಲ ಹಾಗೇ ಇರುತ್ತೆ. ಸೊ ಅದನ್ನು ಕೂಡ ನೀವು ಕ್ಲೀನಾಗಿ ತೆಕ್ಕೋಬೇಕಾಗತ್ತೆ. ಇದನ್ನು ಎಸೆಯೋಣ. ನೋಡಿ, ಇದಾಗಿದೆ, ತೆಗ್ದಿದ್ದೀನಿ. ಸೊ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ತಣ್ಣಗಾಗಲಿ, ಆಮೇಲೆ ಮತ್ತೆ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಈ ಥರ ಮಾಡುವಾಗ ನೋಡಿ ಸ್ಟೌವ್ ಎಲ್ಲ ಎಷ್ಟು ಗಲೀಜಾಗಿದೆ, ಅದೆಲ್ಲ ಬಿದ್ದ ಮೇಲೆ. ಸೊ ಇದೆಲ್ಲ ನಾವೀಗ ಕ್ಲೀನ್ ಮಾಡ್ಕೋಬೇಕು. ಈ ಥರ ಕೆಲಸಗಳು ಮಾಡಿದಾಗ ಸ್ವಲ್ಪ ಗಲೀಜು ಜಾಸ್ತಿನೇ ಆಗುತ್ತೆ. ನೋಡಿ, ಇಲ್ಲಿ ನಾನು ಸ್ವಲ್ಪ ಸೋಪು ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾವು ಈಗ ಸೈಡಲ್ಲೆಲ್ಲ ಕ್ಲೀನಾಗಿ ಸ್ಕ್ರಬ್ ಮಾಡಿಬಿಡೋಣ. ಸೈಡಲ್ಲೆಲ್ಲ ನೀಟಾಗಿ ಉಜ್ಕೊಂಡ್ಬಿಡೋಣ. ಸೊ ಇದಾಗಿದೆ, ತೊಳ್ಕೊಂಬರೋಣ. ನೋಡಿ, ತವಾ ಕ್ಲೀನ್ ಆಯಿತು. ನೋಡಿದ್ರಾ, ಸೈಡಲ್ಲಿರೋದೆಲ್ಲ ಕ್ಲೀನಾಗಿ ಗಲೀಜೋಗಿದೆ, ಎಲ್ಲ ಕ್ಲೀನಾಗಿ ನಮಗೆ ತುಂಬ ನೀಟಾಗಿದೆ. ನೋಡಿ, ಸ್ವಲ್ಪ ಕೂಡ ಜಿಡ್ಡಿನ ಅಂಶ ಇಲ್ಲ, ಹಾಗೆ ಸ್ವಲ್ಪ ಕೂಡ ಗಲೀಜಿಲ್ಲ. ನೀವು ಇನ್ನೊಂದು 2 ಟೈಮ್ ತೊಳ್ಕೊಂಡ್ರೆ ಮತ್ತೆ ಇದೇ ಇರುತ್ತೆ, ನೀಟಾಗಿರುತ್ತೆ. ನೋಡಿದ್ರಲ್ಲ, ನಾವು ಹೊಸ ಲಂಗಗಳು ತಂದಿರ್ತೀವಲ್ಲ ಯಾವಾಗಲಾದರೂ. ಸೊ ಈ ಥರ ಹೊಸ ಲಂಗಗಳು ತೊಗೊಂಡು ಬಂದಾಗ ಕಲರ್ ಹೋಗದೇ ಇರಬೇಕು ಅಂದರೆ ನಾವೇನು ಮಾಡಬೇಕು ಅಂದರೆ, ನೋಡಿ ಈ ಥರ ಹೊಸ ಲಂಗಗಳನ್ನ ನಾವು ಯಾವಾಗಲೂ ವಾಶ್ ಮಾಡಿದಾಗಲೆಲ್ಲ ಕಲರ್ ಹೋಗ್ತಾನೆ ಇರುತ್ತೆ. ಸೊ ವಾಶ್ ಮಾಡಿದಾಗ ವಾಶ್ ಮಾಡಿದಾಗ ಕಲರ್ ಹೋಗಿ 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 ಏನಾಗುತ್ತೆ, ಅದು ಶೇಡ್ ಆಗಿಬಿಡುತ್ತೆ. ಸೊ ನಾವು ಇದು ಕಲರ್ ಹೋಗದೇ ಇರೋ ಥರ ಏನು ಮಾಡಬೇಕು ಅಂದರೆ, ಸೊ ನನಗೆ ಶಾಪಲ್ಲಿ ಒಂದು ಟಿಪ್ಸ್ ಕೊಟ್ಟಿದ್ದಾರೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾವು ಬನ್ನಿ ನೋಡೋಣ ಏನು ಮಾಡೋದು ಅಂತ. ನೋಡಿ, ನಾನು ಇಲ್ಲೊಂದು ಬಕೆಟಲ್ಲಿ ಒಂದು ಅರ್ಧ ಬಕೆಟ್ ನೀರು ತೊಗೊಂಡಿದ್ದೀನಿ. ಇದಕ್ಕೆ ನಾವೀಗ ಕಲ್ಲುಪ್ಪು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಕಲ್ಲುಪ್ಪು ಒಂದು 2 ಹಿಡಿಯಷ್ಟು ಹಾಕ್ಕೊಳ್ಳಿ. ನಾನು ಸ್ಪೂನಲ್ಲಿ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಸೊ ಒಂದೆರಡು ಹಿಡಿಯಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕರಗಬೇಕು. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ಈಗ ನಾವು ಇದರಲ್ಲಿ ಇದನ್ನು ನೀಟಾಗಿ ಓಪನ್ ಮಾಡಿ ಇದರಲ್ಲಿ ಸೇರಿಸೋಣ. ಸೊ ನಿಮಗೆ ಸಪ್ರೇಟ್ ಸಪ್ರೇಟಾಗಿ ಬೇಕಾದರೆ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಳ್ಳಿ. ಯಾಕೆಂದರೆ ಮೊದಲನೇ ಟೈಮ್ ಹಾಕುವಾಗ ಕಲರ್ ಒಂದಕ್ಕೊಂದು ಅಂಟ್ಕೋಬೋದು, ಇಲ್ಲ ಒಂದೊಂದೇ ಸಪ್ರೇಟಾಗಿ ನೆನೆಸ್ಕೋಬೋದು ನೀವು. ಸೊ ಇದೆರಡು ಒಂದೇ ಕಲರ್, ಸ್ವಲ್ಪ ಚೇಂಜ್ ಇದೆ. ಸೊ ಪರವಾಗಿಲ್ಲ ಅಂತ ನಾನು ಎರಡು ಒಟ್ಟಿಗೆ ಹಾಕಿದ್ದೀನಿ. ಸೊ ಈ ಥರ ಒಂದು ಅರ್ಧ ಗಂಟೆ ನೆನೆಸ್ಬಿಡ್ಬೇಕು. ಒಂದು ಹಾಫ್ ಆನ್ ಅವರ್ ಆದಮೇಲೆ ನೀವು ತೆಗೆದು ಹಿಂಡಿ ಉಲ್ಟಾ ಮಾಡಿ ಒಣಗಾಕಿ. ಈಗ ಇದು ಹಾಫ್ ಆನ್ ಅವರ್ ಆಗಿದೆ. ಈಗ ನೀಟಾಗಿ ತೆಕ್ಕೊಂಬಿಡೋಣ. ಸೊ ನೀವು ಇದು ಬೇರೆ ನೀರಲ್ಲಿ ಜಾಲಿಸ್ಬೇಕು ಅಂತ ಏನಿಲ್ಲ. ಸೊ ನೀವು ಹೀಗೇನೆ ಇದನ್ನು ತೆಗೆದುಬಿಟ್ಟು ಉಲ್ಟಾ ಮಾಡಿಬಿಟ್ಟು ನೀವು ನೆರಳಲ್ಲಿ ಒಣಗಿಸಿ. ಯಾವುದೇ ಕಾಟನ್ ಬಟ್ಟೆಗಳಿರಲಿ ನೆರಳಲ್ಲೇ ಒಣಗಿಸ್ಬೇಕಾಗತ್ತೆ. ಇಲ್ಲ ಅಂದರೆ ಅದು ಬಿಸಿಲಲ್ಲಿ ಜಾಸ್ತಿ ಹೊತ್ತು ಬಿಡೋದ್ರಿಂದ ಅದು ಶೇಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಹಾಗಾಗಿ ಯಾವಾಗಲೂ ಸ್ವಲ್ಪ ನೆರಳಲ್ಲೇ ಒಣಗಿಸೋದಕ್ಕೆ ಪ್ರಯತ್ನ ಮಾಡಿ. ನೋಡಿ, ಹೀಗೆ ಉಲ್ಟಾ ಮಾಡಿಬಿಟ್ಟು ಚೆನ್ನಾಗಿ ಉದುರಿಸ್ಬಿಟ್ಟು ಒಣಗಾಕಿದ್ರೆ ಆಯಿತು. ಚೆನ್ನಾಗಿ ಬಿಸಿಲಲ್ಲೇ ಒಣಗಿಸಬೇಕು ಅಂದ್ರೂ ಒಂದು 2-3 ಅವರ್ ಚೆನ್ನಾಗಿ ಬಿಸಿಲಿದ್ರೆ ಸಾಕು, ತೆಗೆದುಬಿಡಿ. ತುಂಬ ಹೊತ್ತು ಬಿಡಬೇಡಿ. 1 ಡೇ 2 ಡೇ ಆ ಥರ ಬಿಡ್ತಾರೆ ಕೆಲವು ಜನ. ಸೊ ಬೆಳಗ್ಗೆ ಹಾಕಿದ್ರೆ ಸಂಜೆ ತೆಕ್ಕೊಂಬಿಡಿ. ಸೊ ಇದು ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಟಿಪ್ಸು. ಎಲ್ಲರ ಮನೆಯಲ್ಲೂ ಈ ಥರ ಗಮ್ ಇದ್ದೇ ಇರುತ್ತೆ. ಸೊ ನಾವು ಈ ಗಮ್ಮಿಂದ ಒಂದು ಟಿಪ್ಸನ್ನು ಫಾಲೋ ಮಾಡೋಣ. ನೋಡಿ, ಈ ಥರ ಬಟ್ಟೆಗಳು, ಕೆಲವು ಕಾಟನ್ ಬಟ್ಟೆಗಳಿಗೆ ನೋಡಿ ಈ ಥರ ಥ್ರೆಡ್ಡೆಲ್ಲ ಅಂಟ್ಕೊಂಡಿರುತ್ತೆ. ನೋಡಿ, ಈ ಥ್ರೆಡ್ಡು ನಾವು ಎಲ್ಲರೂ ಹೋಗಬೇಕು ಅಂದರೆ ಈ ಥರ ಚೆನ್ನಾಗಿರುತ್ತೆ ಬಟ್ಟೆಗಳು. ನೋಡಿದ್ರೆ ಈ ಥರ ಥ್ರೆಡ್ಡು ಡೆಸ್ಟ್ ಥರ ಎಲ್ಲ ಅಂಟ್ಕೊಂಡ್ಬಿಟ್ಟಿರುತ್ತೆ. ಸೊ ನಾವು ಇದನ್ನೆಲ್ಲ ಹೇಗೆ ರಿಮೂವ್ ಮಾಡೋದು ಅಂತ ನೋಡೋಣ. ಸೊ ಈ ಥರ ಗಮ್ಮನ್ನ ನೀವು ಕೈಗೆ ಸುತ್ಕೊಳ್ಳಿ ಒಂದು ಸ್ವಲ್ಪ ಮಟ್ಟಿಗೆ. ಈ ಥರ ಫಿಂಗರ್ಸ್ಗೆ ನೀವು ಈ ಥರ ಸುಟ್ಕೋಬೇಕಾಗತ್ತೆ ಸ್ವಲ್ಪ ಮಟ್ಟಿಗೆ, ಇಷ್ಟು ಸಾಕು. ನೋಡಿ, ಈ ಡೆಸ್ಟ್ ಎಲ್ಲ ಇದೆಯಲ್ಲ, ಸೊ ಇದನ್ನು ಗಮ್ಮಲ್ಲಿ ನೋಡಿ ಈ ಥರ ಮಾಡಿ ನೀಟಾಗಿ ಎಲ್ಲ ಬಂದುಬಿಡುತ್ತೆ ಡೆಸ್ಟು. ಈ ಮಕ್ಕಳಿಗೆಲ್ಲ ನಾವೆಲ್ಲರೂ ಅರ್ಜೆಂಟಾಗಿ ಹೋಗ್ಬೇಕಂದಾಗ ಈ ಥರ ಮಾಡಿಟ್ಟಿರ್ತಾರೆ ಬಟ್ಟೆಗಳೆಲ್ಲ ಡೆಸ್ಟು, ಬೆಡ್ಶೀಟಲ್ಲಿರೋ ಥ್ರೆಡ್ಡು ಈ ಥರ ಎಲ್ಲ ಅಂಟ್ಕೊಂಡಿರುತ್ತೆ. ಸೊ ನೀವು ಈ ಥರ ನೋಡಿ ಎಷ್ಟು ಕ್ಲೀನ್ ಆಗಿಬಿಡ್ತು. ಈ ಥರ ಮಾಡಿಕೊಂಡ್ರೆ ನೋಡಿ ಎಲ್ಲ ಗಮ್ಗೆ ಅಂಟ್ಕೊಂಡ್ಬಿಟ್ಟಿರುತ್ತೆ. ನೋಡಿ, ಶರ್ಟ್ಗಳು ಈ ಥರ ಕಾಟನು ಅಥವಾ ನಮ್ಮದು ಲೆಗ್ಗಿನ್ಸ್ ಇರ್ಬೋದು, ಈ ಥರ ಎಲ್ಲ ನೋಡಿ ಡೆಸ್ಟೆಲ್ಲ ಈ ಥರ ಅಂಟ್ಕೊಂಡಿರುತ್ತೆ ಕೆಲವು ಕಾಟನ್ಸಲ್ಲಿ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರೋ ಡೆಸ್ಟ್ ಥರದ್ದು ದಾರಗಳು ಈ ಥರ ಎಲ್ಲ ಬಂದುಬಿಡುತ್ತೆ. ಆವಾಗ ಶರ್ಟ್ ಆಗಲಿ ಬಟ್ಟೆ ಆಗಲಿ ನೀಟಾಗಿರುತ್ತೆ. ನೋಡಿ ಎಷ್ಟು ಡೆಸ್ಟ್ ಇರುತ್ತೆ.
ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕು, ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ ಡಸ್ಟೆಲ್ಲ. ತೋರಿಸ್ತೀನಿ ಎಷ್ಟು ಡಸ್ಟ್ ಬಂದಿದೆ ಅಂತ. ಅದರಲ್ಲಿ ದಾರಗಳು ಅದೆಲ್ಲ, ಥ್ರೆಡ್ಗಳು ಅದೆಲ್ಲ ಬಂದುಬಿಟ್ಟಿರುತ್ತೆ. ಈವನ್ ನೀವು ಮ್ಯಾಟು, ಡೋರ್ ಮ್ಯಾಟ್ ಇವೆಲ್ಲ ಇರುತ್ತಲ್ಲ, ಅದಕ್ಕೆ ಹೇರ್ ಎಲ್ಲ ಅಂಟ್ಕೊಂಡ್ಬಿಟ್ಟಿರುತ್ತೆ. ಕೆಲವೊಂದು ಮ್ಯಾಟಲ್ಲಿ ನಾವು ತೆಗೆದ್ರೂ ಬರಲ್ಲ, ಕೆಲವೊಂದು ಅಂಟ್ಕೊಂಡ್ಬಿಟ್ಟಿರುತ್ತೆ. ಸೊ ಆ ಥರ ಮ್ಯಾಟ್ಗಳಿಗೂ ನೀವು ಈ ಥರ ಜಾಸ್ತಿ ಗಮ್ಮನ್ನು ಕೈಗೆ ಸುತ್ಕೊಂಡ್ಬಿಟ್ಟು ಸ್ವಲ್ಪ ಹೀಗೆ ಇದು ಮಾಡಿಕೊಂಡ್ರೆ ಸಾಕು, ಎಲ್ಲದನ್ನು ನೀಟಾಗಿ ಬಂದುಬಿಡತ್ತೆ. ಡೋರ್ ಮ್ಯಾಟ್ಗಳಿಗೆ, ಕಾರ್ಪೆಟ್ಗಳಿಗೆ ಎಲ್ಲ ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ ಇದರಲ್ಲಿ ಎಷ್ಟು ಡಸ್ಟ್ ಇದೆ ನೋಡಿ, ಥ್ರೆಡ್ಗಳು, ಡಸ್ಟು, ಇದೆಲ್ಲ ದಾರಗಳು, ಚಿಕ್ಕ ಚಿಕ್ಕ ದಾರಗಳೆಲ್ಲ ಇದರಲ್ಲಿ ಅಂಟ್ಕೊಂಡಿದೆ ನೋಡಿದ್ರಲ್ಲ. ಈ ಥರ ಮಾಡ್ಕೊಳ್ಳಿ. ಈ ಟಿಪ್ಸ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನೋಡಿ, ಹಾಗೆ ನಾವು ಈ ಗಮ್ಮನ್ನು ಈ ಥರ ತೆಗೆದು ಈ ಥರ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಇದು ಮತ್ತೆ ನಾವು ತೆಕ್ಕೋಬೇಕಂದ್ರೆ ತುಂಬ ಕಷ್ಟಪಡಬೇಕಾಗತ್ತೆ. ಅರ್ಜೆಂಟಾಗಿ ಏನೂ ಈ ಥರ ತೆಕ್ಕೊಳ್ಳೋಕ್ಕಾಗಲ್ಲ, ಈ ಥರ ಮಾಡ್ತಾನೇ ಇರಬೇಕು. ಆವಾಗ ಲೇಯರ್ ಲೇಯರ್ ಕಟ್ಟಾಗ್ಬಿಡುತ್ತೆ ಕೆಲವೊಂದು. ಹಾಗೆ ಈ ವೈಟ್ ಕಲರ್ ಇರುತ್ತಲ್ವ ನಮಗೆ, ಅದಂತೂ ಕೈಗೆ ಸಿಗಲ್ಲ, ಎಲ್ಲಿದೆ ಅಂತ ಹುಡ್ಕೋದೇ ಟೈಮ್ ಆಗೋಗುತ್ತೆ. ಸೊ ನೀವು ಈ ಥರ ಕಟ್ ಮಾಡಿ ತೆಗೆದಿಟ್ಟಾದಮೇಲೆ ನೋಡಿ, ನಾವು ಎಷ್ಟು ಕಟ್ ಮಾಡ್ಕೊಂಡಿರ್ತೀವೋ ಅಷ್ಟು ತೆಗೆದಿದ್ದಾದಮೇಲೆ ನಾವು ಇದಕ್ಕೆ ಒಂದು ಟೂತ್ ಸ್ಟಿಕ್ ಆಗಲಿ ನೋಡಿ, ಈ ಥರ ಬರ್ಡ್ಸ್ ಆಗಲಿ ಹೀಗೆ ಇಟ್ಬಿಟ್ಟು ನೀವು ಹೀಗೆ ಮಾಡ್ಕೊಳ್ಳಿ. ಆವಾಗ ನಮಗೆ ಬೇಕಾದಾಗ ಈಸಿಯಾಗಿ ನೋಡಿ, ಇಷ್ಟುವರೆಗೂ ಬಿಡಲಿಲ್ಲ ಅಂದರೆ ಇಷ್ಟು ಕಟ್ ಮಾಡ್ಕೋಬೋದು ನಾವು. ಕಟ್ ಮಾಡಿಕೊಂಡ್ರೆ ನೋಡಿ ಈ ಥರ ಅಂಟಿಸ್ಬಿಟ್ಟು ಈಗಿಟ್ಟರೆ ನಮಗೆ ಬೇಕಾದಾಗ ಇಲ್ಲೇ ಇದೆ ಅಂತ ಗೊತ್ತಾಗುತ್ತಲ್ವ. ಸೊ ಆವಾಗ ನಾವು ಈಸಿಯಾಗಿ ಇದನ್ನು ನೋಡಿ ಹೀಗೆ ಇದು ರಿಮೂವ್ ಮಾಡಿಕೊಂಡ್ರೆ ಹೀಗೆ ಬಂದುಬಿಡತ್ತೆ. ಮತ್ತು ನಮಗೆ ಎಲ್ಲಿ ಸೊ ನೋಡಿದ್ರಲ್ಲ, ಈ ಥರ ನಾವು ಇದು ಮಾಡ್ಕೋಬೋದು ಟಿಪ್ಸ್. ಹಾಗೆ ಇದನ್ನು ನಾವು ನೋಡಿ, ಇದು ಕೂಡ ನಾನು ಈಗ ಹುಡುಕ್ಬೇಕು ಎಲ್ಲಿದೆ ಅಂತ ಹೇಳಿ ನೋಡಿ. ಸೊ ಈ ಥರ ನಮಗೆ ಗೊತ್ತಾದರೆ ಓಕೆ ಮಾರ್ಕು, ಗೊತ್ತಾಗಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಕೆಲವು ಟೈಮಲ್ಲಿ. ಸೊ ಹೀಗೆ ಈ ಥರ ಇದ್ರೂ ನಮಗೆ ಈ ಗೋಬಿಗೆಲ್ಲ ಸ್ಟಿಕ್ ಕೊಡ್ತಾರಲ್ಲ, ಆ ಸ್ಟಿಕ್ಕನ್ನು ನಾವು ಕಟ್ ಮಾಡಿ ಆದರೂ ಇಡ್ಬೋದು. ಈ ಥರ ಇಲ್ಲಾಂದರೆ ಈ ಥರ ಬರ್ಡ್ಸ್ ಆಗಲಿ ನಾವು ಸ್ಟಿಕ್ಕನ್ನು ಮಾಡಿಟ್ಕೋಬೋದು ಈ ಪ್ಲೇಸಲ್ಲಿ. ಇಲ್ಲ ಅಂದರೆ ನೋಡಿ, ಇದನ್ನೇ ನಾವು ಹೀಗೆ ಸ್ವಲ್ಪ ಫೋಲ್ಡ್ ಮಾಡಿ ಈ ಪ್ಲೇಸಲ್ಲಿ ಹೀಗೆ ಇಟ್ಕೊಂಡ್ರೆ ಹಾಗೆ ನಾವು ಬೇಕಂದಾಗ ಹೀಗೆ ತೆಕ್ಕೋಬೋದು. ಇಲ್ಲ ನಾವು ಹಾಗೆ ಬಿಟ್ಬಿಟ್ರೆ ನಾವು ತುಂಬ ಸಮಯ ತಗೊಂಡು ನಾವು ಅದನ್ನು ತೆಕ್ಕೋಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇವಾಗ ನೋಡಿ, ನಾವು ಈ ಫೋಟೋಗೆಲ್ಲ ನಾವು ರೋಸ್ ಎಲ್ಲ ತೊಗೊಂಡು ಬಂದಿರ್ತೀವಿ. ರೋಸ್ ಹೂವು ಎಲ್ಲ ನಾವು ಇಟ್ಬಿಟ್ಟು ಹಾಗೆ ಎಸಿತೀವಿ. ಸೊ ಅದನ್ನು ನಾವು ಎಸೆಯೋದು ಬೇಡ, ಅದು ನಿಮಗೆ ಯೂಸ್ಫುಲ್ ಆಗೋದು ಇದೆ. ಸೊ ಏನಂದರೆ ನಮಗದು ಈ ಶಾಪಲ್ಲೆಲ್ಲ ನಾವು ತೊಗೋಬೇಕಂದ್ರೆ ತುಂಬ ರೇಟ್ ಕೂಡ ಇರುತ್ತೆ. 100 ಗ್ರಾಮು 150 ರುಪೀಸು ಆ ಥರ ಎಲ್ಲ ತುಂಬ ಜಾಸ್ತಿನೇ ರೇಟ್ ಇರುತ್ತೆ. ಸೊ ನಾವು ರೋಸ್ ಹೂವು ಎಲ್ಲ ನಾವು ತೆಕ್ಕೊಂಡು ಹಾಗೆ ನಾವು ಅದನ್ನು ಇವತ್ತಿಟ್ಟರೆ ಹೆಂಗೋ ಬೆಳಗ್ಗೆ ಇಟ್ಟರೆ ನಾವು ನಾಳೆ ಮತ್ತೆ ತೆಗಿತೀವಲ್ವ. ಸೊ ಮತ್ತೆ ತೆಗೆದಾಗ ಏನು ಮಾಡಬೇಕಂದ್ರೆ ತೊಳೆದ್ಬಿಟ್ಟು ಈ ಥರ ಪೆಟಲ್ಸ್ ಎಲ್ಲ ನೀಟಾಗಿ ಬಿಚ್ಕೊಂಬಿಡಿ. ಬಿಚ್ಕೊಂಬಿಟ್ಟು ನೀಟಾಗಿ ಈ ಥರ ಒಣಗಿಸ್ಬಿಟ್ರೆ ನಾವು ಒಣಗಾಕೊಂಡು ಒಂದು ಡಬ್ಬದಲ್ಲಿ ಅಥವಾ ಒಂದು ಕವರಲ್ಲಿ ಸ್ಟೋರ್ ಮಾಡ್ಕೋಬೋದು. ಹಾಗೆ ನಾವು ಇದನ್ನು ಪೌಡರ್ ಮಾಡಿ ಇಟ್ಕೊಂಡ್ರೆ ಬಿರಿಯಾನಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆ ನಮಗೆ ಫೇಸ್ ಗ್ಲೋ ಆಗೋದಕ್ಕೆ ಕೂಡ ರೋಸ್ ವಾಟರ್ ಥರನೂ ಕೂಡ ಮಾಡ್ಕೋಬೋದು. ಇದರಿಂದ ನಾವು ರೋಸ್ ವಾಟರ್ ಕೂಡ ಮಾಡಿ ಡೈಲಿ ನೈಟ್ ನಾವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಫೇಸಲ್ಲಿ ಗ್ಲೋನೆಸ್ ಕೂಡ ಬರುತ್ತೆ. ಇದೆಲ್ಲ ಏನು ವಿಡಿಯೋಗಳಲ್ಲಿ ಇಷ್ಟು, ಇದೆಲ್ಲ ಏನು ಮಹಾ ಅನ್ನೋ ಥರ ಕೆಲವು ಜನಕ್ಕೆ ಅನ್ಕೋತಾರೆ. ಸೊ ಯೂಸ್ಫುಲ್ ಆಗೋ ವಿಡಿಯೋಗಳನ್ನ ಯೂಸ್ ಮಾಡಿಕೊಂಡ್ರೆ ನಮಗೆ ಅದರಿಂದ ಬೆನಿಫಿಟ್ ಸಿಗುತ್ತೆ. ಸೊ ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. Thank you.
ನೋಡಿ, ನಾವು ಹಾಲು ಕಾಯ್ಸೋಕ್ಕಿಟ್ಟಾಗ ಹಾಲು ಉಕ್ಕು ಬರುತ್ತೆ. ಸೊ ನಾವು ಎಲ್ಲರೂ ಏನಾದ್ರು ಕೆಲಸ ಮಾಡುವಾಗ ಹಾಲು ಉಕ್ಕುತ್ತೆ ಅನ್ನೋ ಮರ್ತು ಬಿಡ್ತೀವಿ ಅನ್ನೋದೊಂದು ಡೌಟ್ ಇದ್ದರೆ ನಮಗೆ, ಆ ಟೈಮಲ್ಲಿ ನಾವು ಈ ಥರ ಒಂದು ಸ್ಟಿಕ್ನ ನಾವು ಇದನ್ನು ಹೀಗೆ ಇಟ್ಟರೆ, ಸೊ ಹಾಲು ಉಕ್ಕುವಾಗ ಅದು ಮೇಲೆ ಬಂದು ಹಾಗೆ ಒಳಗೆ ಹೋಗುತ್ತೆ, ಆದರೆ ಚೆಲ್ಲಲ್ಲ. ನೋಡಿ, ಬೇಕಾದರೆ ಹಾಲು ಉಕ್ಕಲಿ. ನೋಡಿ, ಹಾಲು ಉಕ್ತಾ ಇದೆ ಇವಾಗ. ಅದು ಮೇಲೆವರೆಗೂ ಬರುತ್ತಷ್ಟೇ. ನೋಡಿದ್ರಲ್ವ, ಅಲ್ಲೇ ಇದ್ದು ಬಿಡತ್ತೆ, ಹಾಗೆ ಒಳಗೆ ಹೋಗ್ಬಿಡತ್ತೆ. ಅಂದರೆ ಕೆನೆ ಮಾತ್ರ ಭಾಗ ಇದೆಯಲ್ಲ, ಆ ಕೆನೆ ಭಾಗ ನಮಗೆ ಅದೇನಾಗ್ಬಿಡುತ್ತೆ, ಅಲ್ಲೇ ಇರುತ್ತೆ. ಇಲ್ಲ ಅಂದರೆ ಅದು ಆಚೆ ಬಂದುಬಿಡುತ್ತೆ. ಈ ಥರ ಆಚೆ ಬಂದಾಗ ಅದೇನಾಗುತ್ತೆ, ಫುಲ್ ಚೆಲ್ಲೋಗ್ಬಿಡುತ್ತೆ. ಇದಿರೋದ್ರಿಂದ ಅದು ಆಚೆ ಬರೋದಕ್ಕೆ ಬಿಡೋದಿಲ್ಲ. ಸೊ ಅದು ಹೀಗೆ ಇರುತ್ತೆ. ಸೊ ಈ ಟಿಪ್ಸ್ನ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.